ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ ಸರ್, ನಮಸ್ತೆ, ಹೇಳಿ ಸರ್.
ಸರ್, ಇದು ನಮಸ್ಕಾರ ಸರ್. ಇದು TATA Truck ಕಳ್ಸ್ಕೊಡ್ತಿರಲ್ಲ ಹೌದು?
ನಮಸ್ಕಾರ, ಹೇಳಿ ಸರ್. ಹಾಂ, ಹಾಕಿದ್ವಿ ಸರ್, ಬೆಳಗ್ಗೆ ವಾಟ್ಸಪ್ ಮಾಡಿದ್ವಿ.
ಅದೇ, ಯಾವುದು ಟಾಟಾದಲ್ಲಿ ಗಾಡಿ?
ಟಾಟಾ ಟೆನ್ ವೀಲ್ ಸರ್ ಅದು.
ಟೆನ್ ವೀಲರಾ?
ಟ್ವೆಂಟಿ ಫೈವ್ ಟ್ವೆಂಟಿ ಇದು ಪच्ಚೀಸ್ ಅಟ್ರ ಅಂತೇಳಿ.
ಪಚ್ಚೀಸ್ ಆಟ್ರಾ?
ಹಾಂ ಸರ್.
ಮಾಡಲ್ ಎಷ್ಟು ಇದೆ?
ಮಾಡಲ್ ಸರ್ ಎರಡು ಸಾವಿರದ ಹನ್ನೊಂದು, ಟ್ವೆಂಟಿ ಫೋರ್ ವಾಲ್.
ಹೌದಾ?
ಹಾಂ, ಕಮಿನ್ಸ್ ಇಂಜನ್ ಅದು.
ಹ್ಞೂ ಹ್ಞೂ ಓನರ್ ಸರ್?
ಫ್ರಂಟ್ ಏನು ಸರ್?
ಓನರ್ ಎಷ್ಟಾಗಿದ್ದಾರೆ?
ಓನರ್ ಈಗ ನಾವೇ ಮ- ಮೂರೇ ಓನರ್ ಸರ್ ನಾವು.
ನಿಮ್ಮ ಓನರಾ?
ಹಾಂ, ಮೂರೇ ಓನರ್ ಸರ್. ಎರಡು ಫ್ರಂಟ್ ಟೈರು ನ್ಯೂ ಟೈರ್ ಇದೆ.
ಹ್ಞೂ
ಒಂದು ಎಂಟು ಎಂಟು ಟೈರು ರಿಮೋಟ್ ಇದೆ.
ಹ್ಞೂ
ಗಾಡಿ ಗುಡ್ ಕಂಡೀಷನ್, ಪೂರ ಸ್ಟೀಲ್ ಬಾಡಿ ಕ್ಯಾಬೆ, ಚಾನಲ್ ಗಿನಲ್ ಎಲ್ಲ ಸ್ಟೀಲ್ ಇದೆ.
ಸ್ಟೀಲ್ ಮಾಡಿ ಹಾಕ್ಸಿದ್ರಾ?
ಹಾಂ, ಸ್ಟೀಲ್ ಬಾಡಿ ಹಾಕ್ಸಿದೆ ಸರ್. ರನ್ನಿಂಗ್ ಕಂಡೀಷನ್ ಇದೆ ಗಾಡಿ. ಒಂದು ವರ್ಷ ಫ್ರೆಶ್ ಇನ್ಸೂರೆನ್ಸ್ ಇದೆ.
ಹ್ಞೂ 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 ಒಂದು ಐದಾರು ಕೊಡ್ತದ ಮೈಲೇಜು?
ರನ್ನಿಂಗ್ ಕಂಡೀಷನ್ ಇದೆ ಎಸ್ ಸರ್, ಅದು ಒಂದು ಮೂರುವರೆ.
ಒಂದು ಮೂರುವರೆ ನಾಲ್ಕು.
ಕೊಡುತ್ತೆ ಸರ್. ಹಾಂ, ಮೂರುವರೆ ನಾಲ್ಕು ಬರುತ್ತೆ, ಮೂರುವರೆ ನಾಲ್ಕು, ಹಾಂ, ನಾಲ್ಕು ಬರುತ್ತೆ sir.
ಮೂರುವರೆ ನಾಲ್ಕು ಬರ್ತದೆ. ಎಷ್ಟು ಟನ್ ಪಾಸಿಂಗ್ ಐತೆ ಇದು ಗಾಡಿ?
Twenty ton sir.
Twenty ton passing ಇದೆಯಾ?
ಹಾಂ, ಟ್ವೆಂಟಿ ಟನ್ ಪಾಸಿಂಗ್ ಅವ್ರು ಮಾಡಿಸಿದ್ರು ಓನರು.
ಟ್ವೆಂಟಿ ಟನ್ ಮೇಲ್ಗಡೆ ಹಾಕ್ಬೋದಲ್ಲ ಗಾಡಿಗೆ?
ಹಾಂ ಸರ್.
ಟ್ವೆಂಟಿ ಟನ್ ಮೇಲ್ಗಡೆ ಹಾಕ್ಬೋದಾನೆ ಲೋಡು?
ಹಾಕ್ಬೋದು ಸರ್, ಹಾಕ್ಬೋದು ಸರ್. ಆದರೆ passing R T O passing ಇರೋದು ಬ- ಬರೀ ಟ್ವೆಂಟಿ ಟನ್ನು.
ಹಾಂ ಹಾಂ ಹಾಂ
ಹಾಕ್ಬೋದು ಹೆಚ್ಚು ಕಡಿಮೆ. ಈಗ ನಾವು ಟ್ವೆಂಟಿ ಫೈವ್ ತರ್ಟಿ ತನಕ ಹಾಕ್ತೀವಿ ಸರ್, ಏನು ತೊಂದರೆ ಇಲ್ಲ.
ಹೌದಾ? ಹ್ಞೂ ಹ್ಞೂ ಓಕೆ ಓಕೆ ಲೊಕೇಶನ್ ಎಲ್ಲೈತೆ ಗಾಡಿ?
ಹಾಂ. ಲೊಕೇಶನ್ಸ್ ಇದು ನಿಯರ್ ಗದಗ್ ಸರ್. ಗದಗಿಂದ ಒಂದು ಫಾರ್ಟಿ ಕಿಲೋಮೀಟರ್ ಇದೆ, ಲಕ್ಷ್ಮೇಶ್ವರ ಅಂತ ಹೇಳಿ.
ಗದಗ. ಹ್ಞೂ ಹ್ಞೂ ಓಕೆ ಓಕೆ ಇದು ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್ ಎಲ್ಲ?
ಹಾಂ ಸರ್. ಓಕೆ. ಗಾಡಿ ರನ್ನಿಂಗ್ ಕಂಡೀಷನ್ ಸರ್. ಸುಮ್ಮನೆ ಓನರ್ ಯಾರಾದರೂ ವ್ಯಾಪಾರ ಆದರೆ ಸುಮ್ಮನೆ ತೊಗೊಂಡು ನಡೆಸೋದು ಅಷ್ಟೇ ಕೆಲಸ.
ಹ್ಞೂ ಹ್ಞೂ
ರನ್ ಪೂರ ಸರ್ವಿಸ್ ಆಗಿ ಗಾಡಿ ಸ್ಟಾಪ್ ಮಾಡಿದೆ ಗಾಡಿ.
ಹೌದಾ?
ಹಾಂ ಸರ್, ಪೂರ ಸರ್ವಿಸ್ ಆಗಿದೆ.
ಹ್ಞೂ ಓಕೆ ಓಕೆ ಎಷ್ಟು ಹೇಳ್ತೀರಾ ಇದು ರೇಟ್ ಇದಕ್ಕೆ?
ಸರ್, ಈಗ ನಾವು ಹತ್ತು ಲಕ್ಷ ರೂಪಾಯಿ ಕೋಟ್ ಮಾಡ್ತೀವಿ.
ಹ್ಞೂ
ಆ, ಈಗ ಬಂದು ಗಾಡಿ ನೋಡಿದ್ರೆ ಸ್ವಲ್ಪ ನೆಗೋಷಿಯಬಲ್ ಮಾಡ್ತೀವಿ.
ಹತ್ತು ಲಕ್ಷ ಹೇಳ್ತಿದ್ರೆ ನೆಗೋಷಿಯಬಲು?
ಹಾಂ, ಸ್ವಲ್ಪ ಮಾಡ್ತೀವಿ ಸರ್. ಒಂದು ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಒಂದು ಇನ್ನೂ ಒಂದು ಲಕ್ಷ ಒಂದೂವರೆ ತನಕ ಕಡಿಮೆ ಮಾಡೋಣ.
ಹೌದಾ?
ಹಾಂ ಸರ್.
ಒಂದು ಒಂದೂವರೆ ಲಕ್ಷ ಕಮ್ಮಿ ಮಾಡ್ತೀರಾ?
ಹಾಂ, ಕಮ್ಮಿ ಮಾಡ್ತೀವಿ. ಫೈನಲ್ ಆಗಿ ನಿಮ್ಗೆ ಹೇಳ್ಬೇಕಂದ್ರೆ ಒಂದು ಆ, ಒಂದು ಎಂಟು ಎಪ್ಪತ್ತು ಈ ರೀತಿ ಬಂದರೆ ಕೊಡಬೇಕಂತ ಮಾಡಿದ್ದೀವಿ.
ಈಗ ಹತ್ತು ಲಕ್ಷ ಹೇಳ್ತೀವಿ. ಎಂಟು ಎಪ್ಪತ್ತು ಕೊಡ್ತೀರಾ?
ಹಾಂ ಸರ್.
ನಮ್ಮ ಕಡೆಯಿಂದ ಬಂದವ್ರಿಗೆ?
ಹಾಂ, ನಿಮ್ಮ ಕಡೆಯಿಂದ ಬಂದರೆ ಕೊಡ್ತೀವಿ.
ಹ್ಞೂ ಓಕೆ ಸರ್, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನೀವು ಹೇಳ್ದಂಗೆ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir. Okay sir, okay okay.
Thank you sir.
Thank you sir, thank you.